A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಮಂಡ್ಯ ನಗರದ ಕಾಂಗ್ರೆಸ್ ಕಚೇರಿಯಲ್ಲಿ ಜಿಲ್ಲಾ ಮಹಿಳಾ ಕಾಂಗ್ರೆಸ್ ವತಿಯಿಂದ ಅಧ್ಯಕ್ಷರಾದ ಎಚ್ ಬಿ ಶುಭದಾಯಿನಿ ರವರ ನೇತೃತ್ವದಲ್ಲಿ ನವರಾತ್ರಿ ಅಂಗವಾಗಿ ಮಹಿಳೆಯರಿಗೆ ಬಾಗಿನ ಸಮರ್ಪಿಸಲಾಯಿತು. ಕಾರ್ಯಕ್ರಮದಲ್ಲಿ ಮಹಿಳಾ ಕಾರ್ಯಕರ್ತರಾದ ಪದ್ಮಾ ಮೋಹನ್, ವಿಜಯ್ ರಾಧಾಕೃಷ್ಣ, ಪ್ರತಿಮಾ, ಕೆಪಿಸಿಸಿ ರಾಜ್ಯ ಮಹಿಳಾ ಕಾರ್ಯದರ್ಶಿ ಗುಣ, ಜಯಲಕ್ಷ್ಮಿ, ಅನುರಾಧ, ಶಬ್ರಿನ್ ತಾಜ್ ಸೇರಿದಂತೆ ಇತರರು ಹಾಜರಿದ್ದರು. ವರದಿ ಗಿರೀಶ್ ಮಂಡ್ಯ.
ಹಾಗೆ ಹಾಗೆ ಇಲ್ಲಿ ನೋಡಿ, ಇಲ್ಲಿ ನೋಡಿ ಎಲ್ಲರೂ. ಮೇಡಮ್, ಇಲ್ಲಿ ನೋಡಿ.
ನೀವೆಲ್ಲ ನಗುಮುಖ ಸ್ಮೈಲ್ ಇಲ್ಲಿ ನೋಡಿ ಎಲ್ಲ.
ಹಾಂ, ರೆಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ.
Ready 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 one two.
ಬನ್ನಿ ಬನ್ನಿ. ಮಹಿಳಾ ಕಾಂಗ್ರೆಸ್ ಕಚೇರಿಯಲ್ಲಿ ಇವತ್ತು ನಾವು ಚಾಮುಂಡೇಶ್ವರಿ ಪೂಜೆ ಮಾಡ್ತಾ ಇದ್ದೀವಿ. ಇದರ ವಿಶೇಷತೆ ಏನಪ್ಪಾ ಅಂದರೆ, ನಾವು ಹಿಂದೂ ಮುಸ್ಲಿಮ್ಸ್ ಅಲ್ಲ, ಯಾರೇ ಅದು ಯಾವುದೇ ಜಾತಿ ಮತಗಳು ಇಲ್ಲಿ ಭೇದವಿಲ್ಲದೆ ನಾವೆಲ್ಲರೂ ಒಂದೇ ಅನ್ನೋದನ್ನ ತೋರ್ಸೋದಕ್ಕೋಸ್ಕರ ಎಲ್ಲ ಒಗ್ಗಟ್ಟಾಗಿ ಇವತ್ತು ಪೂಜೆನ ಮಾಡ್ತಾ ಇದ್ದೀವಿ.
ಚೂರು ಕ್ರಾಸಿಂಗ್ ಐತೆ. ನೋಡಿ ಹೆಂಗಿದೆ ಅದು ಫೋಟೋ ಫ್ರೇಮ್. ಹಾಂ, ರೆಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ.
Ready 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 one two.